ಹಿಂದಿನ ಭಾಗದಲ್ಲಿ ಕಾವ್ಯ ಚಿಕ್ಕಲ್ಲಿಂದಾನೂ ಹಠ ಮಾಡಿ ಮಾಡಿ ಇವಾಗ ತಾನು ಮುಂದಿನ ವಿದ್ಯಾಭ್ಯಾಸ ಮಾಡೋದಕ್ಕೂ ತಾನು ಹೇಳಿದ ಕಾಲೇಜಲ್ಲೇ ಸೇರಿಸ್ಬೇಕು ಅಂತ ಹಠ ಮಾಡ್ತಾಳೆ. ಅದಕ್ಕಿಂತ ಇಂಪಾರ್ಟೆಂಟ್ ಆಗಿ ಕಾಲೇಜಲ್ಲಿ ಶ್ರಾವ್ಯ ಹೇಳಿದ ಮಾತು ಕೇಳಿಸ್ಕೊಂಡು ಅವಳ ಮುಂದೆ ತಾನು ಸೋಲ್ಬಾರ್ದು ಅನ್ನೋ ಕಾರಣಕ್ಕೆ ತಂದೆ ತಾಯಿ ಹತ್ರ ಸಿಟಿನಲ್ಲೇ ಟಾಪ್ ಮೋಸ್ಟ್ ಕಾಲೇಜ್ ಆಗಿರೋ ಜಾನ್ಸನ್ ಇಂಜಿನಿಯರಿಂಗ್ ಕಾಲೇಜಿಗೆ ತಾನು ಸೇರ್ಲೇಬೇಕು ಅಂತ ಹಠ ಮಾಡ್ತಾಳೆ. ಆದರೆ ಪಾಪ ಭಾಗ್ಯ ಬಸವರಾಜ್ ಆದ್ರೂ ಎಲ್ಲಿಂದ ಅಷ್ಟೊಂದು ಹಣ ತಗೋಬರ್ತಾರೆ? ಮಕ್ಕಳು ದೊಡ್ಡ ಕನಸಿಗೆ ದೊಡ್ಡದಾಗಿ ಅಮೌಂಟ್ ಇರುತ್ತಲ್ವಾ? ಅದು ಅಲ್ದೇನೆ ಇವಾಗಿನ ಎಜುಕೇಷನಲ್ಲಿ ಫೀಸ್ ಕಟ್ಟಿ ಡೊನೇಷನ್ ಕಟ್ಟಿ ಮಕ್ಕಳನ್ನ ಓದಿಸೋದೇ ತುಂಬಾನೇ ಕಷ್ಟ ಆಗಿದೆ. ಇವಾಗಿನ ಸಿಚುವೇಶನಲ್ಲಿ ಬ್ಯಾಂಕಲ್ಲಿ ಲೋನ್ ಮಾಡಿ ಮಕ್ಕಳನ್ನ ಓದ್ಸೋಣ ಅಂದ್ರೂ ಆ ಲೋನ್ ತೀರ್ಸೋ ಅಷ್ಟರಲ್ಲಿ ತಂದೆ ತಾಯಿ ಜೀವನನೇ ಕಳೆದೋಗಿರತ್ತೆ. ಹಾಗಾಗಿನೇ ಭಾಗ್ಯ ಮತ್ತೆ ಬಸವರಾಜ್ ತನ್ನ ಮಗಳು ಡಿಸ್ಟಿಂಕ್ಷನಲ್ಲಿ ಪಾಸ್ ಆಗಿರೋದಕ್ಕೆ ಅವಳಿಗೆ ಒಂದು ಒಳ್ಳೆ ಕಾಲೇಜಲ್ಲಿ ಗೌರ್ಮೆಂಟ್ ಸೀಟೇ ಆಗತ್ತೆ, ಹಾಗಾಗಿ ಗೌರ್ಮೆಂಟ್ ಕಾಲೇಜಲ್ಲಿ ಓದು ಅಂತ ಮಗಳನ್ನ ಕನ್ವಿನ್ಸ್ ಮಾಡ್ತಾರೆ. ಆದರೆ ತಂದೆ ತಾಯಿ ಎಷ್ಟೇ ಹೇಳಿದ್ರು ಕಾವ್ಯ ಮಾತ್ರ ತನ್ನ ಹಠನ ಬಿಡೋದೇ ಇಲ್ಲ. ಹಾಗಾಗಿ ಭಾಗ್ಯ ನೇರವಾಗಿ ನಾವು ಆ ಕಾಲೇಜಿಗೆ ಸೇರ್ಸಲ್ಲ, ಅಷ್ಟೆಲ್ಲ ಹಣ ಇಲ್ಲ ಅಂತ ನೇರವಾಗಿ ಹೇಳ್ತಾಳೆ. ಮಕ್ಕಳು ಹುಟ್ಟಿ ಇಷ್ಟು ಟೈಮ್ ಆದ್ರೂ ಅವ್ರಿಗೆ ಅವ್ರ ಆಸೆಗಳಿಗೆ ಒಂದು ದಿನನೂ ರಿಜೆಕ್ಟ್ ಮಾಡದೇ ಇರೋ ತಂದೆ ತಾಯಿ ಯಾವತ್ತಾದ್ರೂ ಒಂದು ದಿನ ಅವ್ರ ಆಸೆಗಳನ್ನ ರಿಜೆಕ್ಟ್ ಮಾಡಿದ್ರೆ ಅದನ್ನ ತಡ್ಕೊಳ್ಳೋ ಶಕ್ತಿ ಮಕ್ಳಿಗಿರೋದಿಲ್ಲ. ಕಾವ್ಯ ಕೂಡ ತಂದೆ ತಾಯಿ ತನ್ನ ಓದಿಗೆ ಬೇಡ ಅಂತ ಹೇಳಿದ್ರು ಅನ್ನೋ ಕಾರಣಕ್ಕೆ ತಾನು ಸೂಸೈಡ್ ಅಟೆಂಪ್ಟ್ ಮಾಡ್ತಾಳೆ. ದೇವ್ರ ದಯೆಯಿಂದ ಕಾವ್ಯನಿಗೆ ಏನೂ ಆಗಲ್ಲ, ಅಪಾಯದಿಂದ ಪಾರಾಗ್ತಾಳೆ. ಇದಾದ್ಮೇಲೆ ಭಾಗ್ಯ ಮತ್ತೆ ಬಸವರಾಜ್ಗೆ ಮಗಳ ಕನಸು ಮಗಳೇ ಮುಖ್ಯ ಆಗಿರತ್ತೆ, ಏನ್ ಹೆಚ್ಚು ಕಮ್ಮಿ ಮಾಡ್ಕೋತಾಳೋ ಅಂತ ಅವಳು ಇಷ್ಟಪಟ್ಟಾಗೆ ಅದೇ ಕಾಲೇಜಲ್ಲಿ ಇಂಜಿನಿಯರಿಂಗ್ ಮಾಡೋದಕ್ಕೆ ಒಪ್ಕೋತಾರೆ. ಮುಂದೆ ಈ ನಮ್ಮ ಸ್ಟೋರಿ ಏನಾಗುತ್ತೆ ಅಂತ ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋ ಒಂದು ಲೈಕ್ ಮಾಡಿ. ಕೆಲವು ದಿನಗಳು ಕಳೆದ ಮೇಲೆ, ರೀ ಇದೇನ್ರಿ ಇದು, ನಿಮ್ಮ ಬ್ಯಾಂಕಲ್ಲಿರೋ ಬರೋ ಹಣ ಎಲ್ಲ ತೆಗೆದು ನಿಮ್ಮ ಮಗಳ ಕಾಲೇಜ್ ಫೀಸು ಡೊನೇಷನ್ ಅಂತ ಕಟ್ ಬಂದಿದ್ದೀರಾ, ಇವಾಗ ಖಾಲಿ ಕೈ ಆಯ್ತಲ್ರಿ, ಏನ್ರಿ ಮಾಡೋದು?
ಭಾಗ್ಯ, ನೀನು ಅದೆಲ್ಲ ಚಿಂತೆ ಮಾಡಬೇಡ ಕಣೆ. ನಾನು ಇಲ್ವೇನೆ ನಿನ್ನ ಗಂಡ? ನಾನಿರೋವರೆಗೂ ನೀನು ಅದಕ್ಕೆಲ್ಲ ಯಾಕೆ ಚಿಂತೆ ಮಾಡ್ತೀಯಾ? ನೋಡು, ನೀನು ಏನೇನೋ ಚಿಂತೆ ಮಾಡಿ ಸುಮ್ಮನೆ ಆರೋಗ್ಯ ಹಾಳು ಮಾಡ್ಕೋಬೇಡ. ಹೇಗೂ ಕಾವ್ಯ ಕಾಲೇಜಿಗೆ ಹೋಗ್ತಿದ್ದಾಳೆ ಅಲ್ವಾ, ಅವಳು ಸಂತೋಷವಾಗಿದ್ರೆ ಅಷ್ಟೇ ಸಾಕು.
ಅದು ಹಾಗಲ್ಲ ರೀ, ಅಷ್ಟು ದೊಡ್ಡ ಕಾಲೇಜಲ್ಲಿ ಓದು ಬರಹ ಅಂತ ಸ್ವಲ್ಪ ದುಡ್ಡು ಖರ್ಚಾಗತ್ತಾ ಹೇಳಿ? ಆ ದುಡ್ಡನ್ನೆಲ್ಲ ಹೇಗ್ರಿ ಹೊಂದಿಸ್ತೀರಾ? ಯಾರ ಹತ್ರ ಸಾಲ ಕೇಳೋದು? ಅಷ್ಟೆಲ್ಲ ಸಾಲ ಯಾರು ತಾನೇ ಕೊಡ್ತಾರೆ ಹೇಳಿ?
ಅದಕ್ಕೆ ಎಜುಕೇಷನ್ ಲೋನ್ ಮಾಡಿದ್ದೀನಿ ಕಣೆ. ಹೇಗೂ ನನ್ನ ಮಗಳು ಚೆನ್ನಾಗಿ ಓದಿ ಒಂದು ಒಳ್ಳೆ ಕೆಲಸ ತಗೋತಾಳೆ. ಆಮೇಲೆ ನಾವು ತೀರ್ಸೋದು ಬೇಡ, ಅವಳೇ ತೀರ್ಸ್ಬಿಡ್ತಾಳೆ ಕಣೆ. ನೀನು ತಲೆ ಕೆಡ್ಸ್ಕೋಬೇಡ.
ಏನು ಕಣ್ರಿ, ದೇವ್ರ ದಯೆಯಿಂದ ಅಷ್ಟಾದ್ರೆ ಸಾಕು ನೋಡಿ. ಒಂದು ಕಡೆ ಭಾಗ್ಯ ಮತ್ತೆ ಬಸವರಾಜ್ ತಮ್ಮ ಮಗಳು ಮುಂದಿನ ಜೀವನ ತುಂಬಾ ಸುಖವಾಗಿರುತ್ತೆ, ತುಂಬಾ ಚೆನ್ನಾಗಿ ಓದ್ತಾಳೆ, ಮಗಳು ಒಂದು ಒಳ್ಳೆ ಪೊಸಿಷನಿಗೆ ಹೋಗ್ತಾಳೆ, ನಾವು ಮಾಡಿರೋ ಸಾಲನೆಲ್ಲ ತೀರಿಸ್ತಾಳೆ, ಹಾಗೆಲ್ಲ ಯೋಚನೆ ಮಾಡ್ತಾ ಇರ್ತಾರೆ. ಎಲ್ಲ ತಂದೆ ತಾಯಿನೂ ಹೀಗೆ ಮಕ್ಳಿಗೆ ಮಾಡಿರೋ ಕೆಲವೊಂದು ಪುಟ್ಟ ಪುಟ್ಟ ಸಾಲಗಳನ್ನ ಮುಂದೆ ಮಕ್ಕಳು ಚೆನ್ನಾಗಿ ಓದಿ ಅದನ್ನ ಅವರೇ ತೀರಿಸ್ತಾರೆ ಅಂತ ಬಯಸಿರ್ತಾರೆ. ಅರೆ ಬೇಬಿ, ನೀನಿಲ್ಲಿ?
ಇನ್ನೇನು ಮತ್ತೆ ಬೇಬಿ, ನಾನು ನಿನ್ನ ಎಷ್ಟೊತ್ತಿಂದ ಕಾಯ್ತಾ ಇದ್ದೀನಿ. ನನ್ನ ಜೊತೆಗೆ ಹೊರಗೆ ಬಾ ಅಂದರೆ ಕಾಲೇಜ್ ಇದೆ, ಕ್ಲಾಸ್ ಇದೆ ಅಂತ ಹೇಳ್ತಿದ್ಯಲ್ಲ. ನನ್ನ ಜೊತೆ ಸ್ವಲ್ಪ ಹೊತ್ತು ಹೊರಗೆ ಬಾ, ಆಮೇಲೆ ಬೇಕಾದರೆ ನೀನು ಮತ್ತೆ ಕ್ಲಾಸಿಗೆ ಹೋಗುವಂತೆ.
Oh, I am really sorry baby, ನಾನು ನನ್ನ ಫ್ರೆಂಡ್ ಜೊತೆ ಕೆಫೆಗೆ ಬಂದ್ಬಿಟ್ಟ, ನನಗೆ ಮರ್ತೇ ಹೋಯ್ತು ನೋಡು. ಸರಿ ಹಾಗಾದ್ರೆ ಇವಾಗ ನಾನು ಬರ್ತೀನಿ, ನಿನ್ಗಿಂತ ನನಗೇನು ಕ್ಲಾಸ್ ಏನು ಇಂಪಾರ್ಟೆಂಟ್ ಆಗಿಲ್ಲ. ಅರೆ ಶ್ರಾವ್ಯ, ಅಂದ್ರೆ ನೀನಿವಾಗ ನನ್ನ ಜೊತೆ ಕ್ಲಾಸಿಗೆ ಬರಲ್ವಾ? ಇವ್ರು ಯಾರು ಅಂತ ಗೊತ್ತಾಗಿಲ್ಲ. ಬೇಬಿ, ನೀನು ಹೋಗಿ ಕಾರ್ ಸ್ಟಾರ್ಟ್ ಮಾಡು, ನಾನು ಇವಳನ್ನ ಕಳಿಸ್ಬಿಟ್ಟು ಬರ್ತೀನಿ ಆಯ್ತಾ? ಶ್ರಾವ್ಯ, ಅವಾಗಿಂದನೂ ನಾನು ನಿನ್ನ ಹತ್ರನೇ ಮಾತಾಡ್ತಾ ಇದ್ದೀನಿ, ನೀನ್ ನೋಡಿದ್ರೆ ಅದ್ ಯಾರ ಹತ್ರ ಮಾತಾಡಿದ್ರೆಲ್ಲ ಬ್ಯುಸಿ ಆಗಿದ್ಯಲ್ಲ. ಸರಿ ಹಾಗಾದ್ರೆ ನಾನಿನ್ ಹೊರಡ್ತೀನಿ. ಅಯ್ಯೋ ಯಾಕೆ ರೇಗ್ತೀಯಾ? ಅವನು ನನ್ನ ಬಾಯ್ ಫ್ರೆಂಡ್ ಕಣೆ, ಅವನ ಜೊತೆನೆ ನಾನು ಲಿವಿಂಗ್ ಅಲ್ಲಿ ಇದ್ದೀನಿ ಅಂತ ಹೇಳ್ತಾ ಇದ್ನಲ್ಲ, ರೂಮ್ ಮಾಡ್ಕೊಂಡು ಅವನ ಜೊತೆನೆ ಇರೋದು ಕಣೆ. ಏನೇ ಹೇಳ್ತಿದ್ಯಾ ನೀನು? ಅಲ್ಲ ಕಣೆ, ಹೀಗೆ ಅವನ ಜೊತೆ ಸುತ್ತಾಡಿದ್ದು ನಿಮ್ ಮನೇಲಿ ಗೊತ್ತಾದ್ರೆ ಪ್ರಾಬ್ಲಮ್ ಆಗಲ್ವೇನೆ? ಅಯ್ಯೋ ಅದ್ರಲ್ಲೇನೆ ಪ್ರಾಬ್ಲಮ್, ಇವಾಗಿನ ಜನ್ರೇಷನ್ ಅವರು ಎಲ್ಲರೂ ಆಲ್ಮೋಸ್ಟ್ ಅದನ್ನೇ ಮಾಡೋದು. ಅದ್ರಲ್ಲೂ ಅವನ ಹತ್ರ ಕೈ ತುಂಬ ಹಣ ಇದೆ ಕಣೆ, ಹೇಗೂ ನನ್ಗೆ ಬೇಕಾದಾಗ ಏನಕ್ಕೆ ಆದ್ರೂ ಖರ್ಚು ಮಾಡ್ತಾನೆ. ಹಾಗಿರುವಾಗ ಅವನ ಜೊತೆ ಇದ್ರೆ ನನಗೂ ಸೇಫ್ಟಿ ತಾನೆ. ಬಾಯ್ ಫ್ರೆಂಡ್ ಅಂತ ಇರ್ಬೇಕು ಕಣೆ, ನಮ್ಮನ್ನ ನೋಡ್ಕೊಳ್ಳೋದಕ್ಕಾದ್ರೂ ಅವ್ರು ಇರ್ಬೇಕು. ಅಲ್ಲ ಕಣೆ, ಇಂಜಿನಿಯರಿಂಗ್ ಅಂತ ಇಷ್ಟು ದೊಡ್ಡ ಕಾಲೇಜಿಗೆ ಸೇರಿದ್ಯಾ, ಇಲ್ಲೇನ್ ಸ್ವಲ್ಪ ಜನ ಇದ್ದಾರಾ? ಯಾರನ್ನಾರು ಒಬ್ರನ್ನ ಪರಿಚಯ ಮಾಡ್ಕೊಳ್ಬೋದಲ್ಲ. ನೀನ್ ನೋಡೋದಕ್ಕೂ ಚೆನ್ನಾಗೇ ಇದ್ಯಾ, ನಿನ್ ಹಿಂದೆ ಬಂದವ್ರನ್ನೂ ನೋಡಲ್ಲ, ನೀನು ಯಾರನ್ನೂ ನೋಡಲ್ಲ. ಹೀಗೆ ಆದ್ರೆ ನೀನಂತೂ ಜೀವನ ಪೂರ್ತಿ ಬ್ರಹ್ಮಚಾರಿನೇ ಆಗಿರ್ಬೇಕು ನೋಡು. ಕಾವ್ಯ, ಜೀವನದಲ್ಲಿ ಬಾಯ್ ಫ್ರೆಂಡ್ ಅಂತ ಇರ್ಬೇಕು ಕಣೆ. ನಮಗ್ ಬೇಕಾಗಿರೋದನ್ನ ಕೊಡ್ಸೋದಕ್ಕೆ, ನಾವು ಹೋಗಲ್ಲಿ ಬರಲ್ಲಿ ಪಿಕಪ್ ಮಾಡ್ಕೊಳ್ಳೋದಕ್ಕೆ ಏನಕ್ಕಾದ್ರೂ ಯೂಸ್ ಆಗ್ತಾರೆ. ನಾನು ಅಷ್ಟೇ ಅದಕ್ಕೆ ಅವ್ರ ಜೊತೆ ಆರಾಮಾಗಿದ್ದೀನಿ. ನೀನು ಯಾವ್ದಾದ್ರು ಬಕ್ರನ ಟ್ರೈ ಮಾಡೆ.
ಬೇಬಿ, ಇನ್ನು ಎಷ್ಟೊತ್ತು? ಬೇಗ ಬಾ, ಟೈಮ್ ಆಗ್ತಾ ಇದೆ.
ಸರಿ ಕಣೆ, ನಾನಿನ್ ಹೊರಡ್ತೀನಿ, ನನಗೆ ಲೇಟ್ ಆಗ್ತಾ ಇದೆ. ಶ್ರಾವ್ಯ ಹೇಳ್ತಾ ಇರೋದು ಸರಿಯಾಗೇ ಇದೆ. ಬಾಯ್ ಫ್ರೆಂಡ್ ಅಂತ ಇದ್ದಿದ್ರೆ ನನ್ನ ಪಿಕಪ್ ಮಾಡೋದು, ಡ್ರಾಪ್ ಮಾಡೋದು, ಕಾಲೇಜಿಗೆ ಬಿಡೋದು, ಹಾಗೆ ಪಿ ಜಿಗೆ ಕರ್ಕೊಂಡು ಹೋಗೋದು, ಯಾವತ್ತಾದ್ರೂ ಅಪರೂಪಕ್ಕೆ ಮನೆಗೆ ಹೋದ್ರೆ ಮನೆ ಕೂಡ ಅವನೇ ಕರ್ಕೊಂಡು ಹೋಗ್ತಿದ್ದ. ಬೆಳಗ್ಗೆ ಲೇಟ್ ಆಗುತ್ತೆ ಅಂದ್ರೂ ಅವನೇ ಬಂದು ಪಿಕಪ್ಪು ಮಾಡ್ತಿದ್ದ. ಆದ್ರೆ ಇವಾಗ ನೋಡು, ಬಸ್ಸಿಗೆ ಹೋಗ್ಬೇಕು ಅಂದ್ರೆ ನಾನೇ ಹೋಗ್ಬೇಕು, ಆಟೋದಲ್ಲೂ ನಾನೇ ಹೋಗ್ಬೇಕು, ಅಪ್ಪನೋ ಒಂದ್ ಸ್ಕೂಟಿನೂ ಕೊಡ್ಸಲ್ಲ.
ಶ್ರಾವ್ಯ ಹೇಳ್ತಿರೋ ಸರಿಯಾಗಿದೆ. ಇವಾಗ ಒಳ್ಳೆ ಅವಳು ಅವನ್ ಬಂದ ಕರ್ಕೊಂಡು ಕಾರ್ನಲ್ಲೇ ಕರ್ಕೊಂಡು ಹೋಗ್ತಾನೆ, ಆರಾಮಾಗಿ ಸುತ್ತಾಡ್ಸ್ಕೊಂಡು ಹೊಟ್ಟೆ ತುಂಬ ತಿನ್ಸ್ಕೊಂಡು ಬರ್ತಾನೆ. ನನ್ಗೋ ತಿನ್ಸೋರು ಇಲ್ಲ, ಸುತ್ತಾಡಿಸೋರು ಇಲ್ಲ. ಕಾವ್ಯ, ಏನೇ ಹೇಳ್ತಿದ್ಯಾ ನೀನು? ನಿನ್ಗೇನ್ ತಲೆ ಕೆಟ್ಟಿದ್ಯಾ ಹೇಗೆ? ಅಪ್ಪ ಅಮ್ಮ ಅಷ್ಟ್ ಕಷ್ಟಪಟ್ಟು ನಿನ್ನನ್ನ ಕಾಲೇಜಿಗೆ ಸೇರ್ಸಿದ್ದಾರೆ, ಮೊದ್ಲು ಓದೋ ಕಡೆ ಗಮನ ಕೊಡು. ಅದು ಬಿಟ್ಟು ಶ್ರಾವ್ಯ ಏನೋ ಹೇಳಿದ್ಲು ಅಂತ ಬೇಡದೆ ಇರೋದ್ರ ಕಡೆ ಎಲ್ಲ ಗಮನ ಕೊಡ್ಬೇಡ, ಬಾರಿ ಕ್ಲಾಸ್ಗೆ. ಅಯ್ಯೋ ಇವಳೊಬ್ಳು, ಇವಳಿಗಂತೂ ಏನು ಟೇಸ್ಟೇ ಇಲ್ಲ. ಯಾವಾಗ ನೋಡಿದ್ರು ಕಾಲೇಜು ಮನೆ ಕಾಲೇಜು ಮನೆ, ಇದು ಒಂದೇ ಕಂಡಿರೋದು ಅನ್ಸುತ್ತೆ. ನನ್ನ ಪಾಡಿಗೆ ನನ್ನ ಬಿಡೋದು ಇಲ್ಲ. ಇವಳು ಹೇಳೋ ಒಂದು ಭಾಷಣ ನನ್ಗಂತೂ ಕೇಳಿಸ್ಕೊಳಕ್ಕೆ ಆಗಲ್ಲ. ಶ್ರಾವ್ಯ ಇದ್ದಿದ್ರೆ ಅವಳ ಜೊತೆ ಆರಾಮಾಗಿರ್ಬೋದಿತ್ತು. ಇವಾಗ್ಲೂ ಇವಳ ಜೊತೆ ಕ್ಲಾಸಿಗೆ ಹೋದ್ರೆ ಲೆಕ್ಚರ್ ಕ್ಲಾಸ್ ಹೇಳೋದಕ್ಕಿಂತ ಜಾಸ್ತಿ ಇವಳೇ ಕ್ಲಾಸ್ ಹೇಳ್ತಾಳೆ. ಅದ್ರ ಬದಲು ಸೀದಾ ಪಿ ಜಿಗೆ ಹೋಗೋದೇ ಬೆಸ್ಟ್. <laughs> ಅದು ಅದು ನನ್ಗೆ ಯಾಕೋ ಇವತ್ತು ಕಾಲೇಜಿಗೆ ಕ್ಲಾಸ್ಗೆ ಬರೋದಕ್ಕೆ ಮೂಡಿಲ್ಲ ಕಣೆ. ನಾನು ಪಿ ಜಿಗೆ ಹೋಗ್ತೀನಿ, ನೀನು ಆರಾಮಾಗಿ ಕ್ಲಾಸ್ ಮುಗಿಸ್ಕೊಂಡ್ ಬಾ ಆಯ್ತಾ? ಹೇ ಅರೆ ಕಾವ್ಯ, ಯಾಕೆ ಬಾರೆ? ಅದೇನೋ ಗೊತ್ತಿಲ್ಲ, ಪ್ರಪಂಚದಲ್ಲಿ ಯಾರಾದ್ರೂ ಒಬ್ರು ಒಳ್ಳೇದನ್ನ ಹೇಳ್ತಾರೆ ಅಂದ್ರೆ ಅದನ್ನ ಕೇಳೋದಕ್ಕೆ ನಾವು ತಯಾರಾಗೇ ಇರಲ್ಲ. ಕೆಟ್ಟದನ್ನಾದ್ರೆ ತುಂಬಾ ಬೇಗ ತಿಳ್ಕೊತೀವಿ, ಕೇಳಿಸ್ಕೊತೀವಿ, ಅವ್ರು ಹೇಳಿದನ್ನ ಮಾಡ್ತೀವಿ. ಆದ್ರೆ ಒಳ್ಳೇದನ್ನ ಕೇಳಿಸ್ಕೊಳ್ಳೋದಕ್ಕೆ ತಯಾರಿರಲ್ಲ, ಇನ್ ಮಾಡೋದೆಲ್ಲಿಂದ? ಕಾವ್ಯ ಕೂಡ ಸುಭಿಕ್ಷಾ ಒಳ್ಳೇದ್ ಹೇಳ್ತಾ ಇದ್ರು ಕೇಳಿಸ್ಕೊಳ್ದೇನೆ ಅಲ್ಲಿಂದ ಹೊರಟೋಗ್ತಾಳೆ. ಮನೇಲಿ ತಂದೆ ತಾಯಿ ಕಾವ್ಯ ತುಂಬಾ ಚೆನ್ನಾಗಿ ಓದ್ತಿದ್ದಾಳೆ ಕಾಲೇಜಲ್ಲಿ ಅಂತ ಅನ್ಕೊಂಡಿರ್ತಾರೆ. ಆದ್ರೆ ಕಾವ್ಯ ಮಾತ್ರ ಶ್ರಾವ್ಯನ್ ಜೊತೆ ಸೇರ್ಕೊಂಡು ಪಾರ್ಟಿ ಪಬ್ ಅಂತ ಸುತ್ತೋದು, ತಿನ್ನೋದು, ಕುಡಿಯೋದು, ಆರಾಮಾಗಿ ಓಡಾಡೋದು ಇದನ್ನೇ ಮಾಡ್ತಾ ಇರ್ತಾಳೆ. ಹಲೋ ಮಿಸ್ಟರ್, ಯಾರ್ ನೀವು? ನಾನು ತುಂಬಾ ದಿನದಿಂದ ಅಬ್ಸರ್ವ್ ಮಾಡ್ತಾನೆ ಇದ್ದೀನಿ. ಏನು ನನ್ನ ಹಿಂದೆ ಮುಂದೆನೆ ಸುತ್ತಾ ಇದ್ರಾ? ಏನ್ ವಿಷಯ, ಏನಾಗ್ಬೇಕಿತ್ತು?
ಅಯ್ಯೋ, ಕೋಪ ಮಾಡ್ಕೊಳ್ಬೇಡಿ ಕಾವ್ಯ ಅವರೇ. ಅದು ನಾನು ನಿಮ್ಮ ಹತ್ರ ಏನೋ ಮಾತಾಡಬೇಕಿತ್ತು, ಹಾಗಾಗಿ ಹಿಂದೆ ಮುಂದೆ ಸುತ್ತಬೇಕಾಯ್ತು. ನೀವು ಬೇರೆ ಯಾವಾಗಲೂ ಸ್ವಲ್ಪ ಕೋಪದಲ್ಲೇ ಇರ್ತೀರಾ, ಆಮೇಲೆ ಏನಾದರೂ ಹೇಳ್ಬಿಡ್ತೀರಾ ಅಂತ ನಾನು ನಿಮ್ಮ ಎದುರಿಗೆ ಬರೋ ಪ್ರಯತ್ನ ಮಾಡಿಲ್ಲ ಅಷ್ಟೇ, ದೂರದಲ್ಲೇ ನಿಂತ್ಬಿಟ್ಟೆ.
ಓ ಹೌದಾ, ಹಾಗಾದ್ರೆ ಇವಾಗ ಏನಕ್ ಬಂದಿರೋದು? ಅದೇನು ಅಂತ ಎದ್ರಿಗೆ ಬೇಗ ಬೇಗ ಹೇಳಿ, ಸುಮ್ಮನೆ ನನ್ನ ತಲೆ ತಿನ್ಬೇಡಿ.
ಅ- ಅ- ಅದು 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 ಕಾವ್ಯ ಅವರೇ, ನೀವು ನೋಡೋದಕ್ಕೆ ತುಂಬ ಅಂದರೆ ತುಂಬಾ ಸುಂದರವಾಗಿದ್ದೀರಾ. ಅದೇನು ಅಂದರೆ ನಾನು ನಿಮ್ಮನ್ನು ತುಂಬ ದಿನದಿಂದ ಇಷ್ಟಪಡ್ತಿದ್ದೀನಿ. ನಿಮ್ಮ ಹತ್ರ ಹೇಳಬೇಕು ನನ್ನ ಫೀಲಿಂಗ್ಸಿನ ಅಂತ ನಾನು ತುಂಬ ಟ್ರೈ ಮಾಡಿದೆ, ಆದರೆ ನೀವೆಲ್ಲಿ ಕೋಪ ಮಾಡ್ಕೊಂಡ್ಬಿಡ್ತೀರೋ ಅಂತ ಸುಮ್ಮನಾಗ್ತಿದ್ದೆ. ಆದರೆ ಇವತ್ತು ನಿಮ್ಗೆ ಹೇಳಲೇಬೇಕು ಅಂತ ಇಲ್ಲಿವರೆಗೂ ಬಂದೆ. ಹ್ಮ್. ಇವಾಗ ಕೂಡ ಹೇಳೋದಕ್ಕೆ ಆಗ್ತಿಲ್ಲ. ಕಾವ್ಯ, I love you. ನನ್ನ ಪ್ರಪೋಸಲ್ನ ಒಪ್ಕೊಳ್ಳಿ.
ವಾವ್, ನೋಡೋದಕ್ಕೂ ತುಂಬಾನೇ ಹ್ಯಾಂಡ್ಸಮ್ ಆಗಿದ್ದಾನೆ. ಹಾಗೆ ಕತ್ತಲ್ಲಿ ಬಂಗಾರದ ಸರ ಬೇರೆ ಹಾಕೊಂಡಿದ್ದಾನೆ. ನೋಡಿದ್ರೆ ರಿಚ್ ಇದ್ದಾನೆ ಅನ್ನಿಸ್ತಿದೆ. ದೂರದಲ್ಲಿ ಕಾರ್ ಬೇರೆ ನಿಲ್ಸ್ ಬಂದಿದ್ದಾನೆ. ಯಾವುದಕ್ಕೂ ನಾನು ಒಪ್ಕೊಳ್ಳೋದೇ ಒಳ್ಳೇದು ಅನ್ಸುತ್ತೆ. ನನ್ನ ಫ್ರೆಂಡ್ಸ್ ಎಲ್ಲ ಬಾಯ್ ಫ್ರೆಂಡ್ ಜೊತೆ ಆರಾಮಾಗಿ ಸುತ್ತಾಡ್ಕೊಂಡಿದ್ದಾರೆ. ನಾನು ಇವನ್ನ ಒಪ್ಕೊಂಡ್ರೆ ಸುತ್ತಾಡ್ಕೊಂಡು ಆರಾಮಾಗಿರ್ಬೋದು. ಹಾಗೆ ನೆಕ್ಸ್ಟು ಫ್ಯೂಚರಲ್ಲಿ ಕೂಡ ನನ್ನ ಚೆನ್ನಾಗಿ ನೋಡ್ಕೊಂತಾನೆ ಅನಿಸ್ತಿದೆ. ಅದು ಬೇರೆ ಎಷ್ಟೋ ದಿನದಿಂದ ನನ್ನ ಹಿಂದೆ ಮುಂದೆ ಸುತ್ತಾ ಇದ್ದಾನೆ. ಇವಾಗ ಒಪ್ಕೊಂಡ್ರೆ ಖಂಡಿತವಾಗ್ಲೂ ನನ್ನ ನೋಡ್ಕೋತಾನೆ ಚೆನ್ನಾಗಿ.
ಅರೆ ಯಾಕ್ರಿ ಕಾವ್ಯ, ಏನು ಮಾತಾಡ್ತಾ ಇಲ್ಲ, ಹಾಗೆ ಸುಮ್ಮನೆ ನಿಂತ್ಬಿಟ್ರಿ? ನಾನು ನಿಮ್ಮನ್ನ ತುಂಬ ಚೆನ್ನಾಗಿ ನೋಡ್ಕೋತೀನಿ ಕಣ್ರಿ. ನಮ್ಮ ಮನೇಲಿ ನಮ್ಮ ಮನೇಲಿ ತುಂಬ ರಿಚ್ ಆಗಿದ್ದಾರೆ ಅವರು, ಮುಂದೆ ಕೂಡ ನಿಮ್ಮನ್ನು ತುಂಬಾ ಚೆನ್ನಾಗಿ ನೋಡ್ಕೋತಾರೆ. ನೀವು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡೋದೇ ಬೇಡ.
ವಾವ್, ಇಷ್ಟೆಲ್ಲ ಕನ್ವಿನ್ಸ್ ಮಾಡ್ತಿದ್ದಾನೆ ಅಂದ್ರೆ ಅವ್ನು ನಿಜವಾಗ್ಲೂ ನನ್ನ ಪ್ರೀತಿ ಮಾಡ್ತಿದ್ದಾನೆ ಅಂತ ಆಯ್ತು. ಶ್ರಾವ್ಯ ಹೇಳ್ದಾಗೆ ಆರಾಮಾಗಿ ನನಗಿಷ್ಟ ಬಂದಲ್ಲಿ ಕರ್ಕೊಂಡು ಹೋಗೋದು, ಕರ್ಕೊಂಡು ಬರೋದು, ಹೊಟ್ಟೆ ತುಂಬ ತಿನ್ಸೋದು, ಶಾಪಿಂಗ್ ಮಾಡಿಸೋದು ಎಲ್ಲಾನು ಮಾಡ್ತಾನೆ. ನೋಡಿದ್ರೆ ರಿಚ್ ಇದ್ದಾಗೆ ಇದ್ದಾನೆ. ಅದು ಅಲ್ದೇನೆ ಬಾಯಿ ಬಿಟ್ಟು ಹೇಳ್ತಿದ್ದಾನೆ. ಒಳ್ಳೇದಾಗ್ಲಿ, ಇವಾಗಲೇ ಒಪ್ಕೊಂಡ್ಬಿಡ್ತೀನಿ. ಇಲ್ಲ ಅಂದ್ರೆ ಆಮೇಲೆ ಅವನಿಗೆ ಬೇಡ ಅನ್ಸಿ ದೂರ ಹೋಗ್ಬಿಟ್ರೆ? ಇಲ್ಲ ಇಲ್ಲ, ಹಾಗೆಲ್ಲ ಆಗೋದು ಬೇಡ, ಟೈಮ್ ತಗೊಳ್ಳೋದು ಬೇಡ, ಇವಾಗಲೇ ಓಕೆ ಅಂದ್ಬಿಡ್ತೀನಿ. ನನಗೆ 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 ನೀವು ತುಂಬಾನೇ ಇಷ್ಟ ಆದ್ರಿ. I love you too. College ಲೈಫಲ್ಲಿ ಕೆಲವೊಬ್ರು ಹೀಗೆ, ನನ್ನ ಫ್ರೆಂಡ್ಸಿಗೆಲ್ಲ ಬಾಯ್ ಫ್ರೆಂಡ್ ಇದ್ದಾನೆ, ನನಗೂ ಇದ್ರೆ ಚೆನ್ನಾಗಿರತ್ತೆ ಅಂತ ಆಲೋಚನೆ ಮಾಡ್ತಾರೆ. ಕಾವ್ಯ ಕೂಡ ಜೀವನ್ ಬಂದು ಪ್ರಪೋಸ್ ಮಾಡಿದ ಕೂಡ್ಲೇನೆ ಓಕೆ ಅಂತ ಒಪ್ಕೊಂಡ್ಬಿಡ್ತಾಳೆ. ನೋಡೋಣ ಮುಂದೆ ಏನಾಗತ್ತೆ. ಜೀವನ್ ಅವಳನ್ನ ನಿಜವಾಗ್ಲೂ ಪ್ರೀತಿ ಮಾಡ್ತಿದ್ದಾನ ಅಥವಾ ಏನಾದರೂ ಮೋಸ ಮಾಡೋದಕ್ಕೋಸ್ಕರ ಬಂದಿದ್ದಾನ? ಮುಂದೆ ಏನಾಗತ್ತೆ ಅಂತ ನಾಳೆ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ದೀರಾ. ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ.